ನಮಸ್ಕಾರ. ಒಂದ್ ಸಣ್ಣ ಕತೆ. ಆ ಒಂದ್ಸರಿ ಒಬ್ರು ಝೆನ್ ಮಾಸ್ಟರ್ ನಡ್ಕೊಂಡು ಹೋಗ್ತಾ ಇರ್ತಾರೆ ದಾರಿನಲ್ಲಿ. ನಡ್ಕೊಂಡು ಹೋಗ್ತಾ ಇದ್ರೆ ಒಬ್ಬ ಹುಡುಗ ಬಹಳ ಬೇಜಾರ್ ಮಾಡ್ಕೊಂಡು ಕೂತಿರ್ತಾನೆ ಸೈಡಲ್ಲಿ. ಸರಿ, ಇವರು ಕೇಳ್ತಾರೆ, ಏನಪ್ಪಾ ಏನಾಯ್ತು? ಆ ಹುಡುಗ ಹೇಳ್ತಾನೆ, ಗುರುಗಳೇ ಏನ್ ಹೇಳಿ ನಿಮ್ಗೆ, ನಾನು ಏನೇ ಕೆಲಸ ಮಾಡ್ಲಿ ನಮ್ ಫ್ರೆಂಡ್ಸ್ ಇದಾರಲ್ಲ ಯಾವಾಗ್ಲೂ ಅದ್ರಲ್ಲಿ ತಪ್ಪು ಕಂಡು ಹಿಡಿತಾರೆ, ನನ್ನನ್ನ ಬೈತಲೇ ಇರ್ತಾರೆ ಅಥವಾ ನನ್ನ ನೋಡ್ಕೊಂಡು ನಗ್ತಾ ಇರ್ತಾರೆ. ನನಗೆ ಅದರಿಂದ ಯಾವ ಕಡೆ ಕೆಲಸ ಮಾಡಕ್ಕೂ ಫೋಕಸ್ ಮಾಡಕ್ಕೂ ಅವಕಾಶನೇ ಆಗ್ತಾ ಇಲ್ಲ, ಮನಸ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ. ಸರಿ, ಝೆನ್ ಮಾಸ್ಟರ್ ಹೇಳಿದ್ರು, ಹೌದಾ, ಒಂದ್ ಕೆಲಸ ಮಾಡು, ನಿನ್ನ ಕಷ್ಟ ಅರ್ಥ ಆಯ್ತು, ನನ್ನ ಜೊತೆ ಬಾ. ಸರಿ, ಈ ಹುಡುಗ ಝೆನ್ ಮಾಸ್ಟರ್ನ ಫಾಲೋ ಮಾಡ್ಕೊಂಡು ಮುಂದೆ ಹೋದ್ರ. ಹೋದ್ರೆ ಆ ಝೆನ್ ಮಾಸ್ಟರ್ ಮುಂದೆ ಒಂದು ನದಿ ಹರಿತಾ ಇತ್ತು. ಆ ನದಿ ದಡಕ್ಕೆ ಕರ್ಕೊಂಡು ಹೋದ್ರು ಆ ಹುಡುಗನ. ನದಿ ಬಹಳ ಜೋರಾಗಿ ಹರಿತಾ ಇದೆ, ಮಧ್ಯದಲ್ಲಿ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು. ಝೆನ್ ಮಾಸ್ಟರ್ ಕೇಳಿದ್ರು, ನೋಡಪ್ಪ ಆ ನದಿ ನೋಡು, ಮಧ್ಯದಲ್ಲೆಲ್ಲ ಬಂಡೆ ಕಲ್ಲು ಕಾಣಿಸ್ತಾ ಇದೆಯಾ, ದೊಡ್ಡ ದೊಡ್ಡ ಬಂಡೆಗಳು? ಸರಿ, ಹೌದು ಮೇಸ್ಟೆ ಕಾಣಿಸ್ತಾ ಇದೆ. ಈ ಬಂಡೆಗಳಿದೆಯಲ್ಲ, ಈ ನದಿ ನೀರ್ ಹರಿಯೋದಕ್ಕೆ ಅದನ್ನ ತಡಿಯೋದಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದೆ ಅಲ್ವಾ, ತಡಿತಾ ಇದೆಯಲ್ಲ ಜೋರಾಗಿ ಹರಿತಾ ಇದ್ರೆ. ಹುಡುಗ ಹೇಳ್ದ, ಹೌದು ಗುರುಗಳೇ, ಆದ್ರೆ ನದಿ ನಿಲ್ತಾ ಇದೆಯಾ? ಇಲ್ಲ ಅಲ್ಲ. ಅದೇನ್ ಮಾಡ್ತಾ ಇದೆ, ಬಂಡೆಗೆ ಒಂದ್ ಸ್ವಲ್ಪ ಡಿಕ್ಕಿ ಹೊಡಿತಾ ಇದೆ, ಡಿಕ್ಕಿ ಹೊಡೆದು ಬಿಟ್ಟು ಸೈಡಲ್ಲಿ ಹೊಟ್ಟೋಗ್ತಾ ಇದೆ ಅಷ್ಟೇ. ಆ ಸೈಡಲ್ಲಿ ಹೋಗ್ತಾ ಇದೆಯಲ್ಲ, ಅದರಿಂದ ನದಿ ಹರಿತಾ ಇದೆ. ಬೈ ಚಾನ್ಸ್ ನದಿ ಏನಾದ್ರೂ ಡಿಸೈಡ್ ಮಾಡಿ ಬಂಡೆಗೆ ಡಿಕ್ಕಿ ಹೊಡೆದು ಬಂಡೆ ಬೀಳ್ಸೆ ಹೋಗೋಣ ಅಂತ ಅದ್ರ ಜೊತೆ ಕ್ಲಾಶ್ ಮಾಡ್ಕೊಳಕ್ ಶುರು ಮಾಡಿದ್ರೆ ನದಿ ಮುಂದಕ್ಕೆ ಹೋಗಲ್ಲ ಅಲ್ವಾ? ಹಾಗೆ ಜೀವನದಲ್ಲೂ ನಾವೇನಾದ್ರೂ ಕೆಲಸ ಮಾಡಿದಾಗ ಸುತ್ತ ಇರೋರು ಬಹಳ ನಿಂದಿಸ್ತಾ ಇರ್ಬೋದು, ಮನಸ್ಸಿಗೆ ಬೇಜಾರ್ ಮಾಡ್ತಾ ಇರ್ಬೋದು. ಆದ್ರೆ ಆ ಮನಸ್ಸಿನ ಬೇಜಾರನ್ನೇ ಯೋಚನೆ ಮಾಡ್ತಾ ಇದ್ರೆ ನಾವು ಮುಂದೆ ಹೋಗಕ್ ಆಗೋದೇ ಇಲ್ಲ. ಆದ್ರಿಂದ ನೀನೇನ್ ಮಾಡ್ಬೇಕು, ಜನ ನಿಂದಿಸ್ತಾ ಇರ್ಲಿ, ಆ ನೀರ್ ಹೋಗ್ತಾ ಇದೆಯಲ್ಲ ಬಂಡೆಗೆ ಡಿಕ್ಕಿ ಹೊಡ್ಕೊಂಡು, ಹಂಗೆ ನೀನ್ ಅವ್ರ ಪಕ್ಕದಲ್ಲಿ ಹೋಗ್ತಾ ಇರೋ ಅಷ್ಟೇ. ಆ ಮಾತನ್ನ ತಲೆಗೆ ಹಾಕ್ಸ್ಕೊಳಕ್ ಹೋಗ್ಬೇಡ, ಆ ಮಾತಿನ ಪಕ್ಕದಲ್ಲಿ ನಿನ್ ಪಾಡು ನಿನ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋ, ಅವಾಗಷ್ಟೇ ನೀನು ಮುಂದುವರಿಯೋದಕ್ಕೆ ಸಾಧ್ಯ ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ. ಆದ್ರಿಂದ ನಮ್ಮನ್ನ ಯಾರಾದ್ರೂ ಬಹಳ ನಿಂದಿಸ್ತಾ ಇದ್ರೆ, ಮನ್ಸಿಗೆ ಬೇಜಾರ್ ಮಾಡ್ತಾ ಇದ್ರೆ ತುಂಬಾ ದುಃಖ ಪಟ್ಕೊಂಡು ಅಲ್ಲೇ ನಿಂತ್ಕೊಳ್ಳೋದು ಬೇಡ. ಆ ಯೋಚನೆಗಳಿದೆಯಲ್ಲ ಅದ್ರ ಪಕ್ಕದಲ್ಲಿ ಹೋಗ್ತಾ ಇರೋಣ, ನಾವು ಮುಂದುವರಿತಲೇ ಇರೋಣ, ಅವರು ನಿಂತಲ್ಲೇ ನಿಂತಿರ್ಲಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.